Prajwal Revanna case ಇದ್ರೂ ಜೆಡಿಎಸ್ ಬಿಜೆಪಿ ಮೈತ್ರಿ ಅಬಾಧಿತ, ಮೈತ್ರಿಗೆ ಯಾವುದೇ ಭಂಗವಿಲ್ಲ ಅಂತ ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರು ಹೇಳಿದ್ದಾರೆ. ಅಂದ್ರೆ ಈಗ ಲೋಕಸಭೆ ಚುನಾವಣೆಯಲ್ಲಿ ಮೈತ್ರಿ ಆದಂಗೆ ಮೇಲ್ಮನೆ ಚುನಾವಣೆಯಲ್ಲೂ ಕೂಡ ಮೈತ್ರಿ ಮುಂದುವರಿಯುತ್ತೆ ಅನ್ನುವಂಥದ್ದನ್ನ ಸ್ಪಷ್ಟವಾಗಿ ಹೇಳಿದ್ದಾರೆ. ಯಡಿಯೂರಪ್ಪನವರು ಹೇಳಿದ್ದಾರೆ ಅಂತಂದ್ರೆ ಕನ್ಫರ್ಮ್ ಅಂತ ಅರ್ಥ ಇದು. ವಿರೋಧಗಳಿದ್ರೂ ಕೂಡ ಸಹಜವಾಗಿ ವಿರೋಧಗಳಿರುತ್ತೆ, ಅದ್ಯಾವುದಕ್ಕೂ ಕೂಡ ಇಲ್ಲಿ ತಲೆ ಕೆಡಿಸ್ಕೊಳ್ತಿಲ್ಲ ಅಂತ ಅನಿಸ್ತಾ ಇದೆ. ಜೆ ಡಿ ಎಸ್ಗೆ ಎರಡು ಸ್ಥಾನ ಬಿಟ್ಕೊಟ್ಟು ನಾವು ನಾಲ್ಕು ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡ್ತೇವೆ. ಎಲ್ಲಿ ಬಿಟ್ಕೊಡ್ಬೇಕು ಎಂಬುದ್ರ ಬಗ್ಗೆ ಇನ್ನೂ ಕೂಡ ತೀರ್ಮಾನ ಆಗಿಲ್ಲ, ಅದ್ರ ಬಗ್ಗೆ ಚರ್ಚೆ ಮಾಡಿ ಆಮೇಲೆ ಅಂತಿಮವಾಗಿ ತೀರ್ಮಾನಕ್ಕೆ ಬರ್ತೇವೆ ಅಂತ ಮೈಸೂರಿನಲ್ಲಿ ಮಾಜಿ ಸಿಎಂ ಬಿ ಎಸ್ ಯಡಿಯೂರಪ್ಪ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಂದರೆ ಈಗ ಮೈತ್ರಿಗೆ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. prajwal revanna case ದೊಡ್ಡ ಮಟ್ಟದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆ ಮಾಡಿದರೂ ಕೂಡ, ಮುಜುಗರಕ್ಕೀಡಾದರೂ ಕೂಡ ಮೈತ್ರಿ ಮುಂದುವರಿತಾ ಇದೆ.
ಕಡಿತಗೊಳಿಸ್ತಾರೆ ಹಾಗೆ ಹೀಗೆ ಅಂತ.
ಯಾವುದೇ ರೀತಿ ಯಾವುದೇ ಕಾರಣಕ್ಕೂ J D S B J P ಜೊತೆ ಇರುವಂಥ ಹೊಂದಾಣಿಕೆ ಮೈತ್ರಿ ಅದಕ್ಕೇನು ಭಂಗ ಆಗೋದಿಲ್ಲ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಈ ಒಂದು ಹೊಂದಾಣಿಕೆ ಮುಂದೆನೂ ಸಹ ಮುಂದುವರಿಯುತ್ತೆ ಅನ್ನುವಂಥ ಭರವಸೆಯನ್ನು ನಾನು ಕೊಡ್ತೇನೆ.
ಸರ್, ವಿಧಾನ ಪರಿಷತ್ ಚುನಾವಣೆಯಲ್ಲಿ ಮೈತ್ರಿ ಬಗ್ಗೆ ಸೀಟು ಹಂಚಿಕೆ
ಈಗಾಗಲೇ J D S B J P ಹೊಂದಾಣಿಕೆ ಮಾಡಿಕೊಳ್ಬೇಕು ಅಂತ ನಿಶ್ಚಯ ಮಾಡಿದೆ. ಅವ್ರಿಗೆ ಎರಡು ಸೀಟ್ ಕೊಟ್ಟು ನಾವು ನಾಲ್ಕು ಸೀಟ್ ಇಟ್ಕೋಬೇಕು ಅಂತ ಚರ್ಚೆ ಆಗಿದೆ. ಇವತ್ತು ಯಾರು ನಮ್ಮ ಅಭ್ಯರ್ಥಿಗಳು ಅನ್ನೋದನ್ನು ಬಹುಶಃ ಸಾಯಂಕಾಲದ ಒಳಗಾಗಿ ನಮ್ಮ ನಡ್ಡಾ ಅವರು ಡೆಲ್ಲಿನಲ್ಲಿ ಘೋಷಣೆ ಮಾಡ್ಬೋದು ಅನ್ನೋ ವಿಶ್ವಾಸ ಇದೆ.
ಎಲ್ಲಿ ಎಲ್ಲಿ ಬಿಟ್ಕೊಡ್ತಾ ಇದ್ದೀರಾ ಸರ್ ಜೆ ಡಿ ಎಸ್?
ನೋಡಬೇಕು, ಒಟ್ಟಿನಲ್ಲಿ ಎರಡು ಸೀಟು ಕೊಡಬೇಕು ಅಂತ ನಿರ್ಧಾರ ಆಗಿದೆ.
Prajwal.
ನಾನು ಅದೆಲ್ಲ ಎಲ್ರಿಗೂ ಗೊತ್ತಿರುವಂಥ ಚರ್ಚೆ, ನಾನು ಮತ್ತೆ ಮತ್ತೆ ಅದನ್ನು ಪ್ರಸ್ತಾಪ ಮಾಡೋಕ್ಕೆ ಹೋಗೋದಿಲ್ಲ. ನೋಡೋಣ,
ಯಾಕಂದ್ರೆ ಸಿದ್ದರಾಮಯ್ಯವರು ಸಿ ಬಿ ಐಗೆ ಕೊಡೋದಿಲ್ಲ, ನಾವೇ ನಮ್ಮ ಪೊಲೀಸವರೇ ಇದೆಲ್ಲ ಇನ್ವೆಸ್ಟಿಗೇಷನ್ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ.
ಅದು ಮುಖ್ಯಮಂತ್ರಿಗಳ ಅಭಿಪ್ರಾಯ. ನಮ್ಮ ಅಭಿಪ್ರಾಯ ಪಾರದರ್ಶಕವಾಗಿ ನಡಿಬೇಕು ಅಂತಿದ್ರೆ ಸಿ ಬಿ ಐ ಕೊಡಬೇಕು ಅನ್ನುವಂಥದ್ದು. ನೋಡೋಣ ಏನು ಮಾಡ್ತಾರೆ ಅಂತ.
ಕಡಿತಗೊಳಿಸ್ತಾರೆ ಹಾಗೆ ಹೀಗೆ ಅಂತ.
ಯಾವುದೇ ರೀತಿ ಯಾವುದೇ ಕಾರಣಕ್ಕೂ J D S B J P ಜೊತೆ.
ಯಡಿಯೂರಪ್ಪನವರೇ ಈಗ ಸ್ಪಷ್ಟವಾಗಿ ಹೇಳಿದ್ದಾರೆ ಮೈತ್ರಿ ಮುಂದುವರಿಯುತ್ತೆ ಅಂತ. ನಡ್ಡಾ ಅವರು ಇವತ್ತು ಸಂಜೆ ಒಳಗಡೆ ಅಭ್ಯರ್ಥಿಗಳ ಲಿಸ್ಟನ್ನು ರಿಲೀಸ್ ಮಾಡ್ಬೋದು ಅಂತ ಹೇಳಿದ್ದಾರೆ. ಎರಡು ಜೆ ಡಿ ಎಸ್ಗೆ, ನಾಲ್ಕು ಇಲ್ಲಿ ಬಿ ಜೆ ಪಿಗೆ. ಆದರೆ ಯಾವ್ಯಾವ ಸ್ಥಾನಗಳು ಯಾರಿಗೆ ಅನ್ನೋದು ಇನ್ನೂ ಕೂಡ ಕನ್ಫರ್ಮ್ ಆಗಿಲ್ಲ. ಬಟ್ ಸ್ಥಳೀಯವಾಗಿ ಬಲಾಬಲದ ಆಧಾರದ ಮೇಲೆ ಸಾಮರ್ಥ್ಯ ನೋಡಿಕೊಂಡು ಫೈನಲ್ ಮಾಡ್ಬೋದು ಅಂತ ಅನಿಸ್ತಾ ಇದೆ. ಬಟ್ ಎಲ್ರಿಗೂ ಒಂದೇ ಪ್ರಶ್ನೆ ಇತ್ತು, ಈಗಪ್ಪ ಆರೋಪ ಬಂದ್ಬಿಟ್ಟಿದ್ದು ದೊಡ್ಡ ಹಗರಣ ಇದು, ಸೆಕ್ಸ್ ಸ್ಕ್ಯಾಂಡಲ್ಲು. ಈಗ ಬಿ ಜೆ ಪಿಗೆ ಸಹಜವಾಗಿ ಮುಜುಗರ ಆಗ್ತಾ ಇದೆ, ಅಂತರ ಕಾಯ್ದುಕೊಳ್ತಿದ್ದಾರೆ. ಈಗ ಜೆ ಡಿ ಎಸ್ನವ್ರ ಜೊತೆಗೆ ಮೈತ್ರಿ ಮಾಡಿಕೊಂಡ್ರೆ ಮತ್ತಷ್ಟು ಎಫೆಕ್ಟ್ ಆಗ್ಬೋದಾ ಚುನಾವಣೆಯಲ್ಲಿ ಅಂಥೇಳಿ. ಬಟ್ ಈಗ ಅದ್ಯಾವುದನ್ನು ಕೂಡ ಲೆಕ್ಕಿಸದೆ ದಳಪತಿಗಳೊಂದಿಗೆ ಈಗ ಪರಿಷತ್ನ ಚುನಾವಣೆಯಲ್ಲೂ ಕೂಡ ಮೈತ್ರಿ ಮಾಡಿಕೊಳ್ಳೋಕೆ ಬಿ ಜೆ ಪಿ ನಾಯಕರು ನಿರ್ಧಾರವನ್ನು ಮಾಡಿದ್ದಾರೆ. ಅದಕ್ಕೂ ಪಕ್ಷಕ್ಕೂ ಸಂಬಂಧ ಇಲ್ಲ ರೇ, ಅದು ಬೇರೆ ಇದು ಬೇರೆ, ಈ ರೀತಿ ಕೆಲವೊಂದಿಷ್ಟು ಹೇಳಿಕೆಗಳನ್ನು ನಾವು ನೋಡ್ತಾ ಇದ್ದೀವಿ. ಆರೋಪಿಗೆ ತಕ್ಕ ಶಿಕ್ಷೆ ಆಗಬೇಕು ಅನ್ನೋದು ಎಲ್ಲರೂ ಮಾತಾಡ್ತಾ ಇದ್ದಾರೆ. ಆದರೆ ಇಲ್ಲಿ ಮೈತ್ರಿ ಅಂತ ಬಂದಾಗ ಯಾವ ಆರೋಪಗಳು ಅಥವಾ ಹಗರಣಗಳು ಕೂಡ ಇಲ್ಲಿ ಎಷ್ಟ ದೊಡ್ಡ ಪ್ರಕರಣ ಆದರೂ ಕೂಡ ಅದು ಸಂಬಂಧ ಇಲ್ಲ.
ಅದು ಬೇರೆ, ಇದು ಬೇರೆ. ಈ ರೀತಿಯಾಗಿ ರಾಜಕೀಯ ಪಕ್ಷಗಳು ನಡೆದುಕೊಳ್ತಾ ಇದ್ದಾವೆ. ಬಟ್ ಈಗ Congress ನವರು ಕೂಡ ಇದನ್ನೇ ಅಸ್ತ್ರವಾಗಿ ತೆಗೆದುಕೊಳ್ಬಹುದು. ಯಾಕಂದರೆ ಇಂತಹ ದೊಡ್ಡ ಪ್ರಕರಣ ಆದರೂ ಕೂಡ ಬಿ ಜೆ ಪಿಯವರು ಅವ್ರ ಜೊತೆಗೆ ಹೋಗ್ತಾ ಇದ್ದಾರಲ್ವಾ, ಅವ್ರಿಗೆ ನೈತಿಕತೆ ಇದೆಯಾ? ಈ ರೀತಿ Congress ನವರು ಸಹಜವಾಗೇ ಪ್ರಶ್ನೆ ಮಾಡುವಂಥ ಸಾಧ್ಯತೆಗಳಿದ್ದಾವೆ. ಯಡಿಯೂರಪ್ಪನವರೇ ಈಗ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಅಂದರೆ ಹೈಕಮಾಂಡ್ ಮಟ್ಟದಲ್ಲೂ ಇದರ ಬಗ್ಗೆ ಚರ್ಚೆಗಳಾಗಿದೆ. ಯಾಕಂದರೆ ಮೊದಲೇ ಮಾತುಕತೆ ಆಗಿತ್ತು ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ. ಈ ಮೈತ್ರಿ ಕೇವಲ ಲೋಕಸಭೆಗಷ್ಟೇ ಅಲ್ಲ, ಮುಂದಿನ ದಿನಗಳಲ್ಲಿ ಸ್ಥಳೀಯ ಹಂತದ ಮತ್ತು ಈ ಪರಿಷತ್ನ ಚುನಾವಣೆಗೆ ಕೂಡ ಮುಂದುವರಿಬೇಕು ಅಂತ ಡಿಮ್ಯಾಂಡನ್ನು ಇಟ್ಟಿದ್ರು.